ಸರ್ವೇಭ್ಯೋ ನಮೋ ನಮಃ. Welcome to Eesha Predictions. ಅಷ್ಟಾದಶ ಶಕ್ತಿಪೀಠಗಳು. ಅಷ್ಟಾದಶ ಶಕ್ತಿಪೀಠಗಳು ಅಂದರೆ 18 ಶಕ್ತಿಪೀಠಗಳು. ಅಷ್ಟ ಎಂದರೆ 8, ದಶ ಎಂದರೆ 10. ಈ 18 ಶಕ್ತಿಪೀಠಗಳು ಯಾವುವು ಅಂತ ತಿಳ್ಕೊಳ್ಳೋಣ. ಅದರ ಜೊತೆಗೆ ಈ ಶಕ್ತಿಪೀಠಗಳು ಏನು ಎಂಬುದನ್ನು ಫಸ್ಟ್ ತಿಳ್ಕೊಳ್ಳೋಣ ನಾವು. ಇದು ಶಿವ ಮತ್ತು ಸತಿಯ ಕತೆಗೆ ನಮ್ಮನ್ನು ಕರ್ಕೊಂಡು ಹೋಗುತ್ತೆ. ಶಿವನು ಸತೀದೇವಿಯ ಮರಣದ ವಿಷಯವನ್ನು ಕೇಳಿದ ಕ್ಷಣ ಅತೀವ ದುಃಖಕ್ಕೆ ಒಳಗಾಗ್ತಾನೆ. ಅವನ ಮನಸ್ಸು ಭಾರವಾಗುತ್ತೆ. ಅರ್ಧಾಂಗಿಯ ಅಗಲಿಕೆಯಿಂದ ಅವನು ಎಷ್ಟರ ಮಟ್ಟಿಗೆ ದುಃಖಕ್ಕೆ ಒಳಗಾಗ್ತಾನೆ ಅಂದರೆ ಅವನಿಗೆ ದಿಕ್ಕೇ ತೋಚದಂತೆ ಆಗುತ್ತೆ. ಆತನ ಕಣ್ಣೀರು ಭೂಮಿಯನ್ನೇ ತೊಯ್ದು ಹಾಕಿತ್ತು ಅಂತ ಹೇಳಲಾಗುತ್ತೆ. ಅವನ ಉಸಿರಾಟ ಭಾರವಾಗಿತ್ತು. ಸತೀದೇವಿಯ ದೇಹವನ್ನು ತನ್ನ ಕೈಗಳಲ್ಲಿ ಹೊತ್ತು ಶಿವತಾಂಡವವನ್ನೇ ಆರಂಭಿಸ್ತಾನೆ ಆ ಪರಮಶಿವ. ಆ ಮಹಾದೇವ ಆ ರುದ್ರ ರೌದ್ರ ತಾಂಡವವನ್ನು ಎಷ್ಟರ ಮಟ್ಟಿಗೆ ಅದು ಸ್ಟ್ರಾಂಗ್ ಆಗಿರುತ್ತೆ ಅಂತಂದರೆ ಭೂಮಾತೆಗೆ ಸಹಿಸಲಾಗದಷ್ಟು ಅಥವಾ ತಡೆಯಲಾಗದಷ್ಟು ನೋವುಂಟು ಮಾಡಿ ಆಕೆ ನಡುಗಲಾರಂಭಿಸ್ತಾಳೆ. ಪರ್ವತಗಳು ಅಲುಗಾಡಿ ಹೋಗುತ್ತವೆ, ನದಿಗಳು ಉಕ್ಕಿ ಹರಿಯುತ್ತವೆ ಹಾಗೂ ಗಾಳಿ ಬಿರುಗಾಳಿಯಾಗಿಯೇ ಬದಲಾಗುತ್ತದೆ. ಪ್ರಾಣಿ ಪಕ್ಷಿಗಳು ಭಯದಿಂದ ದಿಕ್ಕಾಪಾಲಾಗಿ ಓಡಾಡಲು ಹಾರಾಡಲು ಪ್ರಾರಂಭಿಸ್ತವಂತೆ. ವಿಷಕಂಠನ ವಿಷಾದದ ಸ್ಥಿತಿಗೆ ಇಡೀ ಬ್ರಹ್ಮಾಂಡವೇ ಅಂಧಕಾರದಲ್ಲಿ ಮುಳುಗಿ ಹೋಗುತ್ತೆ. ಹೀಗಿರುತ್ತೆ ಶಿವನ ಒಂದು ಸ್ಥಿತಿ ಸತೀದೇವಿಯನ್ನು ಕಳ್ಕೊಂಡಾಗ. ಈ ಬೆಂಕಿಯಂಥ ಕೋಪಕ್ಕೆ ತನ್ನ ಜಟೆಯನ್ನು ಭೂಮಿಗೆ ಹೊಡೆಯುತ್ತಾನಂತೆ ಆ ಮಹಾದೇವ. ಆ ಹೊಡೆತಕ್ಕೆ ವೀರಭದ್ರನ ಒಂದು ರೂಪವೇ ಪ್ರಕಟಗೊಳ್ಳುತ್ತಂತೆ. ಈ ವೀರಭದ್ರನು ಶತ್ರುವಿನಾಶಕ್ಕಾಗಿ ಹುಟ್ಟಿಕೊಂಡವನು ಮತ್ತು ಅದಕ್ಕಾಗಿ ಅವನು ಸಿದ್ಧನಾಗುತ್ತಾನೆ. ಹಾಗೆ ಮುಂದುವರೆದು ಅವನು ದಕ್ಷನ ತಲೆಯನ್ನೇ ಕಡಿದು ಹಾಕುತ್ತಾನೆ. ಇದನ್ನೆಲ್ಲ ವೀಕ್ಷಿಸಿದ ಈ ದೇವತೆಗಳು ತೀವ್ರ ಭಯಭೀತದಿಂದ ಏನು ಮಾಡುವುದು ಎಂದು ಯೋಚಿಸಿ ಸರ್ವಾಂತರ್ಯಾಮಿಯಾದ ಶ್ರೀ ಮಹಾವಿಷ್ಣುವಿನ ಬಳಿ ಹೋಗ್ತಾರೆ. ಆಗ ಶ್ರೀ ಮಹಾವಿಷ್ಣುವು ಶಿವನ ಸ್ಥಿತಿಯನ್ನು ಕಂಡು ಮರುಗುತ್ತಾನೆ ಹಾಗೂ ಇದನ್ನು ಹೀಗೆ ಬಿಟ್ಟರೆ ಶಿವನ ಶೋಕದಲ್ಲಿ ಇಡೀ ಬ್ರಹ್ಮಾಂಡವೇ ಮುಳುಗಿ ಹೋಗುತ್ತದೆ ಎಂದು ತನ್ನ ಸುದರ್ಶನ ಚಕ್ರದಿಂದ ಸತೀದೇವಿಯ ದೇಹವನ್ನು 50 ತುಂಡುಗಳನ್ನಾಗಿ ತುಂಡರಿಸಿದ ಅಂತ ಹೇಳಲಾಗುತ್ತೆ. ಈಗ ಈ 50 ತುಂಡುಗಳು ಏನು ಆತ ತುಂಡರಿಸುತ್ತಾನೆ, ಆ 50 ತುಂಡುಗಳು ಸತೀದೇವಿಯ ದೇಹದ ತುಂಡುಗಳು ಒಂದೊಂದು ಜಾಗಕ್ಕೆ ಬಿದ್ದು ಅವೇ ಶಕ್ತಿಪೀಠಗಳಾಗಿ ಪರಿವರ್ತನೆಗೊಳ್ಳುತ್ತೆ ಅಂತ ಹೇಳಲಾಗುತ್ತೆ. ಈ ಸತೀದೇವಿಯ ದೇಹವಷ್ಟೇ ಅಲ್ಲದೆ ಆಕೆ ತೊಟ್ಟ ಆಭರಣಗಳು ಎಲ್ಲಿ ಬೀಳುತ್ತವೋ ಅವನ್ನು ಕೂಡ ಶಕ್ತಿಪೀಠಗಳೇ ಎಂದು ಕೆಲವು ಪುರಾಣಗಳು ಹೇಳುತ್ತವೆ ಮತ್ತು ಕೆಲವು ಜನರು ನಂಬುತ್ತಾರೆ. ಅಲ್ಲಿಗೆ ಅದು 108 ಶಕ್ತಿಪೀಠಗಳು ಆದವು. ಆದರೆ ಶಂಕರಾಚಾರ್ಯರು ಎಲ್ಲ ಶಕ್ತಿಪೀಠಗಳನ್ನು ನೋಡಿ ಪರಿಗಣಿಸಿ ಅದರಲ್ಲಿ 18 ಮಾತ್ರ ಬಹಳ ಪವರ್ಫುಲ್ ಶಕ್ತಿಪೀಠಗಳು ಎಂದು ಅವರು ಅಷ್ಟಾದಶ ಶಕ್ತಿಪೀಠ ಸ್ತೋತ್ರವನ್ನೇ ಅವರು ರಚಿಸಿ ನಮಗೆ ಸಾರಿದ್ದಾರೆ. ಸಂಚಿಕೆಯಲ್ಲಿ ಆ ಅಷ್ಟಾದಶ ಶಕ್ತಿಪೀಠ ಸ್ತೋತ್ರವನ್ನು ನೋಡೋಣ. ಧನ್ಯವಾದಗಳು.